ಧಾರವಾಡ ಪ್ರತ್ಯೇಕ ಪಾಲಿಕೆ ಹೋರಾಟಕ್ಕೆ
ಸಂಕಲ್ಪ ಬಂತು.
ನಮಸ್ಕಾರ, ನಾನು ನಿಮ್ಮ ವಿನಯ್ ಕುಲಕರ್ಣಿ. ಇಂದು ಎಲ್ಲರಿಗೂ ಸಂತಸ ಸುದ್ದಿ ಅಂದ್ರೆ, ನಮ್ಮ ಧಾರವಾಡದ ಸಮಸ್ತ ಜನತೆಗೆ ಬಹುದಿನದ ಹೋರಾಟ, ಧಾರವಾಡ ಮಹಾನಗರ ಪಾಲಿಕೆ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗಬೇಕು ಅನ್ನುವಂಥ ಹೋರಾಟ ನಮ್ಮೆಲ್ಲ ಹಿರಿಯರು ಹಾಗೂ ಹಲವಾರು ಮಂದಿ ಕಾರ್ಪೊರೇಟ್ಸು ಸಾಕಷ್ಟು ಇದನ್ನ ಒತ್ತಡ ಕೊಟ್ಟು, ಆಮೇಲೆ ಜೊತೆಗೆ ನಿರಂತರವಾಗಿ ಅವರು ಹೋರಾಟ ಮಾಡ್ತಾಯಿದ್ರು. ಇವತ್ತ ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು, ಇವತ್ತ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಇವತ್ತು ನಮಗೆ ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನು ಇವತ್ತು ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿ ಇವತ್ತು ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡಿಕೊಟ್ಟಿದ್ದಕ್ಕೆ ಒಂದೇನ ನಮ್ಮ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಬೈರತಿಯವರು ಕೂಡ, ಸುರೇಶ್ ಬೈರತಿಯವರು ಕೂಡ ನಮಗೆ ಸಾಕಷ್ಟು ಅವರು ಕೂಡ ಆಗೋದಕ್ಕೆ ಸಪೋರ್ಟ್ ಮಾಡಿದರು. ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಹಲವಾರು ಜನ MLAs ಕೂಡ, ಎಲ್ಲ MLAs ನಮಗೆ ಸಪೋರ್ಟ್ ಮಾಡಿದ್ರು. ಇವತ್ತು ಎಲ್ಲರ ಕಾರಣದಿಂದ ಇವತ್ತು ನಮ್ಮ ಪ್ರತ್ಯೇಕ ನಮ್ಮ ಮಹಾನಗರ ಪಾಲಿಕೆ ಆಗಿದ್ದು ನಮ್ಮೆಲ್ಲರಿಗೂ ಸಂತಸ ಮೂಡಿಸಿದೆ ಇವತ್ತು. ಯಾಕಂದ್ರೆ ಇನ್ನ ಸಾಕಷ್ಟು ಅಭಿವೃದ್ಧಿ ಕೂಡ ಮಾಡ್ಬೋದು. ನಮಗೆಲ್ಲ ಅಧಿಕಾರಿಗಳು ಕೂಡ ಧಾರವಾಡದಲ್ಲಿ ಇವತ್ತು ನಮ್ದು separate commissioner, total separate officers ಎಲ್ಲ ಇವತ್ತು ನಮ್ಗೆ ಆಗೋದ್ರಿಂದ ಅಭಿವೃದ್ಧಿ ಕೆಲಸಗಳು ಬಹಳ ತ್ವರಿತವಾಗಿ ಕೆಲಸಗಳಾಕ್ಕವು. ಆಮೇಲೆ ಜೊತೆಗೆ ನಮ್ಮ ಶಹರವನ್ನು ಕೂಡ ಸ್ವಚ್ಛತೆ ಒಳಗೆ ಕೂಡ ನಾವು ಇನ್ನೂ ಜಾಸ್ತಿ ಸ್ವಚ್ಛತೆಯನ್ನು ಇಡುವಂತ ಕೆಲಸ ಕೂಡ ನಾವು ಮಾಡ್ಬೋದು ಅನ್ನೋಂಥದ್ದಕ್ಕೆ ಇವತ್ತು ನಿಜವಾಗಿಯೂ ಬಹಳ ಸಂತಸ ಆಗಿದೆ. ಎಲ್ಲರಿಗೂ ಹೋರಾಟಗಾರರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವ್ರ ಹೋರಾಟಗಾರರಿಂದನೇ ಇವತ್ತು ಇದು, ಅವರು ನಮ್ಮನ್ನೆಲ್ಲ ಒತ್ತಡ ಹಾಕಿದ್ರಿಂದ ಇವತ್ತು ನನಗೆ ಬಹಳ ಒತ್ತಡ ಹಾಕಿದ್ರು. ನಿಜವಾಗಿ ಅದು ಕೂಡ ನಂಗೆ ಸಂತೋಷ ಅನ್ಸುತ್ತೆ. ಒತ್ತಡ ಹಾಕಿದ್ರು ಕೂಡ ನಮ್ಗೆ ಇವತ್ತು ಆ ಕೆಲಸ ಆತಲ್ಲ ಅನ್ನುವಂಥದ್ದು ಕೂಡ.
ಧಾರವಾಡ ಹೊರ ಪ್ರತ್ಯೇಕ ಪಾಲಿಕೆಗೆ, ಕರ್ನಾಟಕ ಸರ್ಕಾರಕ್ಕೆ.
ಜಯವಾಗಲಿ. ಕರ್ನಾಟಕ ಸರ್ಕಾರ ಹೊಸ ವರ್ಷಕ್ಕೆ ಧಾರವಾಡಕ್ಕೆ ಒಂದು ವಿಶೇಷ ಕೊಡುಗೆಯನ್ನು ಕೊಟ್ಟಿದೆ, ಒಂದು ಸಂತೋಷದ ಕೊಡುಗೆಯನ್ನು ಕೊಟ್ಟಿದೆ ಅಂತ ತಿಳ್ಕೊಂಡು ನಾವೆಲ್ಲರಿಗೂ ಹೇಳಕ್ ಭಾಳ ಖುಷಿ ಅನ್ಸತಿ. ಇದ್ರ ಸಲುವಾಗಿ ನಾವು ಕರ್ನಾಟಕ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೀವಿ, ಧಾರವಾಡ ಜನತೆಗೂ ಅಭಿನಂದನೆ ಸಲ್ಲಿಸ್ತೀವಿ.
ಸರ್, ಘೋಷಣೆ ಆಗ್ರಿ ಒಂದ್ ಸ್ವಲ್ಪ.
ಘೋಷಣೆ ಹಾಕ್ರಿ.
ಬಂತಪ್ಪ ಬಂತು, ಬಂತಪ್ಪ ಬಂತು, ಬಂತಪ್ಪ ಬಂತು, ಬಂತಪ್ಪ ಬಂತು, ಬಂತಪ್ಪ ಬಂತು, ಬಂತಪ್ಪ ಬಂತು.
ಡಿಎಂಸಿ ಬಂತು, ಡಿಎಂಸಿ ಬಂತು, ಡಿಎಂಸಿ ಬಂತು, ಡಿಎಂಸಿ ಬಂತು, ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆಗೆ, ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆಗೆ, ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆಗೆ, ಡಿಎಂಸಿ ಹೋರಾಟಕ್ಕೆ.
2025 ಹೊಸ ವರ್ಷಕ್ಕೆ ಧಾರವಾಡಕ್ಕೆ ಒಂದು ಅತ್ಯುತ್ತಮ ಕೊಡುಗೆ ಕೊಟ್ಟಿದೆ. ಆ ಕೊಡುಗೆ ಏನಂತಂದರೆ ನಮ್ಮ ಧಾರವಾಡಕ್ಕೆ ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನು ಮಾಡಿಕೊಟ್ಟಿದೆ. ಈ ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡೋದು ಸುಮಾರು 3 ವರ್ಷಗಳಿಂದ ನಾವು ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಅದಕ್ಕಿಂತ ಮೊದಲು 10 ವರ್ಷ ನಡೆದಿತ್ತು. ಆದರೆ ಕೊನೆಯ 3 ವರ್ಷ ನಮ್ಮ ಹೋರಾಟದ ಫಲವಾಗಿ ಇವತ್ತು ನಮ್ಮ ಸರ್ಕಾರ ಇವತ್ತು ನಮಗೊಂದು ಸ್ಪಂದಿಸಿ ನಮ್ಮ ಧಾರವಾಡವನ್ನು ಹುಬ್ಬಳ್ಳಿಯಿಂದ ಸಪರೇಟ್ ಮಾಡಿಕೊಂಡು ನಮ್ಮ ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡಿಕೊಟ್ಟಿದೆ. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಅದರ ಜೊತೆ ಇದನ್ನು ಈ ನಮ್ಮ ಕಾರ್ಯಕ್ಕೆ ನಮ್ಮ ಸಪೋರ್ಟ್ ಮಾಡಿಕೊಂಡು ಒತ್ತು ಕೊಟ್ಟು ಮಾಡಿಕೊಟ್ಟಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರಿಗೆ, ಅದೇ ರೀತಿ ಸನ್ಮಾನ್ಯ ಶ್ರೀ HK Patil ಸಾಹೇಬರಿಗೆ, ಅದೇ ರೀತಿ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಸಾಹೇಬರಿಗೆ, ಯಾಕಂದ್ರೆ ಅವರು ಸುಮಾರು ಯಾವುದೇ ವಿಷಯವನ್ನು ಗಂಭೀರವಾಗಿ ತಗೊಂಡು ಕೊನೆಯವರೆಗೂ ಮಾಡಿಕೊಟ್ಟಂಥ ಅವರು. ಅದೇ ರೀತಿ ಸನ್ಮಾನ್ಯ ಶ್ರೀ ಅಬ್ಬಯ್ಯ ಪ್ರಸಾದ್ ಸಾಹೇಬರಿಗೆ, ಯಾಕಂದ್ರೆ ಅವರು ಕೈ ಕೂಡಿಸಲಿಲ್ಲ ಅಂದರೆ ಇದು ಆಗ್ತಿರಲಿಲ್ಲ. ಇವರೆಲ್ಲ ನಾಯಕರು ಇವತ್ತು ಸೇರಿಕೊಂಡು ನಮಗೆ NH Konareddy ಸಾಹೇಬರು ಇದು ಕೈ ಕೂಡಿಸಿದ್ರು. ಅದೇ ರೀತಿ ಎಲ್ಲರಿಗೂ ಧನ್ಯವಾದ ಹೇಳಿಕೊಂಡು ಅದಕ್ಕೆ ಈ ಪ್ರತ್ಯೇಕ ಮಹಾನಗರ ಪಾಲಿಕೆಯನ್ನು ಮಾಡಿಕೊಟ್ಟಿದ್ದಕ್ಕೆ ಇವತ್ತು ಅನೌನ್ಸ್ ಮಾಡಿದರು ಕ್ಯಾಬಿನೆಟ್ ಮೀಟಿಂಗಲ್ಲಿ. ಈಗ ಬ್ರೀಫಿಂಗು ಆಯಿತು. ಅದಕ್ಕೆ ನಾವು ಸರ್ಕಾರಕ್ಕೆ ನಮ್ಮ ಧಾರವಾಡದ ನಾಗರಿಕರಿಂದ ಎಲ್ಲರಿಗೂ ಮತ್ತು ನಮ್ಮ ಹೋರಾಟ ಸಮಿತಿಯಿಂದ ಧನ್ಯವಾದ ಹೇಳ್ತೀವಿ. ಈ ಹೋರಾಟಕ್ಕೆ ಬೆಂಬಲಿಸಿದಂಥ ಧಾರವಾಡದ ಎಲ್ಲರಿಗೂ ನಾವು ನಾಗರಿಕರಿಗೂ ನಾವು ಧನ್ಯವಾದ ತಿಳಿಸ್ತೀವಿ.
ಸರ್, ಇದು ಹಲವು ಹಲವು ವರ್ಷಗಳಿಂದ ಹೋರಾಟ ಮಾಡಿದ್ರಿ, ಬೇರೆ ಬೇರೆ ರೀತಿಯಲ್ಲಿ ಹಂತ ಹಂತವಾಗೆಲ್ಲ ಹೋರಾಟ ಮಾಡಿದ್ರಿ, ಅದಕ್ಕೆ ಈಗ ಯಶಸ್ಸು ಸಿಕ್ಕಿದೆ.
ಯಶಸ್ಸು ಸಿಕ್ಕಿದೆ. ಕಳೆದ 3.5 ವರ್ಷದಿಂದ ನಾವು ಸಂಘಟಿತ ಹೋರಾಟ ಮಾಡ್ಕೋತ ಬಂದೀವಿ. ಭಾಳಷ್ಟು ರೀತಿಯಿಂದ ಹೋರಾಟ ಮಾಡಿದ್ದೀವಿ. ಬೆಳಗಾವಿ ಸೆಷನ್ ನಡೆದಲ್ಲಿ 2 ವರ್ಷ ಅಲ್ಲಿ ಹೋಗಿ ಹೋರಾಟ ಮಾಡಿದ್ದೀವಿ. ಇಲ್ಲಿ ಕಾರ್ಪೊರೇಷನ್ ಆಫೀಸ್ ಮುಂದೆ 2 ವಾರಗಳ ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ, ಪತ್ರ ಚಳವಳಿ ಮಾಡಿದ್ದೀವಿ. ಆಮೇಲೆ ಎಲ್ಲ ವಾರ್ಡ್ದಿಂದ ಸಹಿ ಸಂಗ್ರಹಣೆ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಜನಪ್ರತಿನಿಧಿಗಳಿಗೂ ಕೂಡ ಭಾಳಷ್ಟು ನಾವು ಆಗ್ರಹ ಮಾಡಿದ್ದೀವಿ. ಆದರೆ ನಮ್ಮ ಬೇಡಿಕೆ ಈಗ ಈಡೇರಿದೆ. ಈ ಶುಭ ಸಂದರ್ಭದಲ್ಲಿ ನಾವು ಧಾರವಾಡದ ಜನತೆಗೆ ಅಭಿನಂದನೆ ಸಲ್ಲಿಸ್ತೇವೆ ಮತ್ತು ಸರ್ಕಾರಕ್ಕೂ ಕೂಡ ನಾವು ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತೇವೆ. ಇಲ್ಲಿಯ ಜನಪ್ರತಿನಿಧಿಗಳು ಎಲ್ಲರೂ ಭಾಳಷ್ಟು ಮುತುವರ್ಜಿ ವಹಿಸಿ ಈ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಸರ್ಕಾರಕ್ಕೂ ಮತ್ತು ಶಾಸಕರಿಗೂ, ಅದರಲ್ಲೂ ನಮ್ಮ ವಿನಯ್ ಕುಲಕರ್ಣಿ ಅವರು, ಅಬ್ಬಯ್ಯ ಪ್ರಸಾದ್ ಅವರು ನಮ್ಮ ರವಿ ಹೇಳಿದ ಪ್ರಕಾರ HK ಪಾಟೀಲರು ಎಲ್ಲರೂ ಕೂಡ ಭಾಳ ಮುತುವರ್ಜಿಯಿಂದ ಕೆಲಸ ವಹಿಸಿ ಕೊನೆಗೆ ನಮ್ಮ ಬೇಡಿಕೆ ಈಡೇರಿದೆ. ಹೀಗಾಗಿ ಇದು ತುಂಬ ನಮಗೆ ಸಂತೋಷ ಸಮಯ. ಇನ್ನು ಮೇಲೆ ಧಾರವಾಡದ ಅಭಿವೃದ್ಧಿ ತ್ವರಿತಗತಿಯಲ್ಲಿ ಆಗ್ತದೆ. ಧಾರವಾಡದ ಜನತೆಯ ಕುಂದುಕೊರತೆಗಳಿಗೆ ಒಂದು ಸೂಕ್ತ ಸ್ಪಂದನ ತ್ವರಿತ ರೀತಿಯಲ್ಲಿ ಸಿಗ್ತದೆ ಅಂತ ಹೇಳಿ ನಾವು ಆಶೆ ಮಾಡ್ತೀವಿ.
ಎಷ್ಟು ವಾರ್ಡುಗಳು ಸದಸ್ಯರು ಮತ್ತೆ?
ಈಗ ಸದ್ಯ 26 ವಾರ್ಡ್ ಇದೆ. ಆದರೆ ವಾರ್ಡ್ ಪರಿಷ್ಕರಣೆ ಆಗ್ತಾವೆ. ಇದು ಮಾಡುವಾಗ ಪರಿಷ್ಕರಣೆ ಆಗಿ ವಾರ್ಡ್ಗಳು ಜಾಸ್ತಿ ಆಗ್ತದೆ. ಆಮೇಲೆ ಭಾಳಷ್ಟು ಭಾಳಷ್ಟು ಎಡಿಷನಲ್ ಏರಿಯಾ ಕೂಡ ಧಾರವಾಡ ಕಾರ್ಪೊರೇಷನ್ಗೆ ಸೇರಲಿಕ್ಕಿದೆ.
35ರಿಂದ 36 ಆಗ್ಬೋದು.
ಅದಕ್ಕೆಲ್ಲ ಒಂದು ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ. But as it is bifurcate ಆಗಿ ಧಾರವಾಡ ಕಾರ್ಪೊರೇಷನ್ ಬಂದದ್ದನ್ನು ಒಂದು ದೊಡ್ಡ ಸಂತೋಷದ ಇದು. ಮುಂದೆಲ್ಲ ಇಲ್ಲಿ ಭಾಳಷ್ಟು ಬದಲಾವಣೆಗಳು ಆಗಲಿಕ್ಕಿದೆ.
DMC ಹೋರಾಟಕ್ಕೆ.